Hi friends, good morning ಎಲ್ಲರಿಗೂ. ಎಲ್ಲರದು ಚಹಾ ನಾಷ್ಟ ಆತೇನು ರೀ? ನಮ್ದು ಇನ್ನು ಇಲ್ಲಿ ನೋಡ್ರಿ, ಟೈಮ್ ಬಂದಾಗಲೇ 9:20 ಆತು. ಉತ್ಸವನ ಸ್ಕೂಲ್ ಇನ್ನೂ 2 ದಿನ ರಜೆ ಐತೆ. ಅಂದ್ರೆ ನಿನ್ನ ಒಂದು ದಿನ ಆತ, ಇವತ್ತು ಮತ್ತು ನಾಳೆ 2 ದಿನನೂ ರಜೆ ಐತಿ. ಮಳೆ ಜಾಸ್ತಿ ಇರೋದ್ರಿಂದ ನಮ್ಮ ಬೆಳಗಾವಿ ಜಿಲ್ಲೆಗೆ ಸುಟ್ಟಿ ಕೊಟ್ಟು ರಜೆ ಕೊಟ್ಟಿದ್ದಾರೆ ಸ್ಕೂಲ್ಗೆ. ಹೀಗಾಗಿ ನಾವು ಒಂದೇನು ಸ್ಕೂಲ್ ಇಲ್ಲ ಅಂತನಂತಲೇ ಸ್ವಲ್ಪ ಲೇಟಾಗಿ ಏಳ್ತೇವೆ. ಮಳ್ಯಾಗ ಅಷ್ಟು ಜಲ್ದಿ ಎದ್ದರೆ ಏನು ಮಾಡೋದು ಅಂಥೇಳಿ. ಮತ್ತು ಸ್ಕೂಲ್ ಇರ್ತೈತೆ ಅನ್ನಂತಲೇ ಅನಿವಾರ್ಯ ಏಳಬೇಕಾಕತಿ. ಮತ್ತು ಈಗ ಒಂದು ಸ್ಕೂಲ್ ಇಲ್ಲ, ಅವ ಎದ್ರೆ ನಮ್ಮ ಜೊತೆ ಜೋಡಿನೇ ಎದ್ದು ಅವ ತಂಪನಾಗ ನಿಂತು ಬಿಡ್ತಾನೆ ನೋಡ್ರಿ. ಹಿಂಗಾಗಿ ಸ್ವಲ್ಪ ರೆಸ್ಟ್ ಮಾಡಲಿ, ಅವಂದು ಸೂಟಿ ಐತಿ, ಮತ್ತು ನಾವೆದ್ರೆ ಅವ ಏಳ್ತಾನಂತೇಳಿ ನಾವು ಸ್ವಲ್ಪ ಅಲ್ಲೇ ರೆಸ್ಟ್ ಮಾಡಿದ್ವಿ ಇವತ್ತು. ಸ್ವಲ್ಪ ಲೇಟಾಗೇನೆ ಎದ್ದು. ಇನ್ನು ಟಿಫಿನ್ ಏನು ಮಾಡ್ಬೇಕು ನೋಡ್ರಿ. ಮಳೆಗೆ ವಾತಾವರಣ ಅಂತೂ ಫುಲ್ ಹೊರಗೆ ಈಗ 6 ಗಂಟೆ 6 ಆಗೈತೇನೋ ಅಂತ ಅನ್ನಾರಂಗೆ ಐತ್ರಿ. ಮಳೆ ಏನಿಲ್ಲ, ಶಾಂತ ಐತಿ. ಆದ್ರೆ ವಾತಾವರಣ ಮಾತ್ರ ಫುಲ್ ಒಂಥರ ತಂಪ, ಕತ್ಲ ಕತ್ಲ ಇದ್ದಂಗೆ ಐತ್ರಿ. ಇನ್ನು ಅಷ್ಟು 9, 9:30 ಆಗಿ ಬಂದ್ರೂ ಇನ್ನೂ ಅಷ್ಟು ಬೆಳಕು ಅನ್ಸವತ್ತು ಹೊರಗೆ. ಹೀಗಾಗಿ ಏನು ಮನ್ಯಾಗ ಒಳಗೆ ನಾಷ್ಟ, ಒಳಗಿನ ಕೆಲಸಗಳನ್ನ ಮಾಡ್ಕೋಬೇಕು ಈಗಿನ್ನ. ಮತ್ತು ಇದಾರೆ ಟಿಫಿನ್ ಅದು ಏನರ ಮಾಡಿ ರೆಡಿ ಮಾಡಿ ಆಮೇಲೆ ಸಿಗ್ತೇನೆ ರೀ. ನಿನ್ನಂತೂ ಏನು ಸರಿಯಾಗಿ ವಿಡಿಯೋನ ಮಾಡೋಕ್ಕಾಗಲಿಲ್ಲ. ಮತ್ತು ಗ್ಯಾಪನ್ನು ಬಿಡೋದು ಬಾರ್ದಂತ ಸುಮ್ಮನೆ. ಅಂದರೆ ನೀನು ಕರೆಂಟ್ ಏನು ಇಲ್ಲದೆ ಇರೋದ್ರಿಂದ ಹೆಚ್ಚಾಗಿ ಏನು ಶೂಟ ಮಾಡಿರ್ಕಿಲ್ಲ ನಾನು. ಮತ್ತು ಇನ್ನು ಗ್ಯಾಪ್ ಬಿಡೋದು ಬೇಡ ಅಂತ ಹೇಳ್ಕ್ಯಾರ ಏನು ವಿಡಿಯೋಸ್ ಮಾಡ್ಕೊಂಡಿದ್ನಲ್ಲ ಅಷ್ಟಟ್ಟ ಇದನ್ನು ಮಾಡ್ಕ್ಯಾರ ಮಾಡಿದೇನೆ ರೀ ನಿನ್ನೆ. ಏನಾದರೂ ನೀರೇನು ಇದನ್ನು ಮಾಡೋಕ್ಕಾಗಂಗಿಲ್ಲ, ಒಳಗೆಲ್ಲ ಫುಲ್ ಕತ್ಲು ಬಂದುಬಿಡ್ತೈತಿ. ಹಿಂಗಾಗಿ ಏನು ಎಷ್ಟು ಮಾಡಿದ್ನಲ್ಲ, ಕರೆಂಟ್ ಇದ್ದಾಗ ಇದ್ದಾಗ ವಿಡಿಯೋಸ್ಗಳು ಎಷ್ಟು ಮಾಡ್ಕೊಂಡಿದ್ನಿ ಅಷ್ಟೇ ನಿಮ್ಮ ಜೋಡಿ ಶೇರ್ ಮಾಡಿದ್ದೇನು. ಮತ್ತು ಇವತ್ತಿಂದಂತ ಹೆಂಗೆ ಆಕತ್ ನೋಡೋಣ ಬರ್ರಿ. ಅದ ಹೇಳಿದ್ನೆಲ್ಲ, ಕರೆಂಟ್ ಮ್ಯಾಗ ಡಿಪೆಂಡ್. ಕರೆಂಟ್ ಇದ್ರೆ ಏನಾರ ಒಂದು ಸ್ವಲ್ಪ ಮಾಡೋಕ್ಕಾಕತಿ. ಇವತ್ತು ಹೆಣ್ಕಿದನು ಒಂದು ಸ್ವಲ್ಪ ಏನಾರ ತೋರಿಸ್ಬೇಕನ್ನತ್ತೇನು ಕರೆಂಟ್ ಇದ್ರೆ. ಮತ್ತು ಇವತ್ತು ನೋಡೋಣ ಬರ್ರಿ ಹೆಂಗೆ ಹೆಂಗೆ ಹೊಕ್ಕೈತೆ ಅಂತ ಹೇಳಿ ರೂಟೀನ್. ಬಾಯ್ ರೀ, ಆಮ್ಯಾಗ ನಾಷ್ಟ ಅದು ಎಲ್ಲ ಆದಿಂದ ಸಿಗ್ತೇನೆ ನೋಡ್ರಿ. ಬಾಯ್. ಇವತ್ತು ನಾಷ್ಟಕ್ಕೆ ಶಾವ್ಗೆ ಉಪ್ಪಿಟ್ಟು ನೋಡ್ರಿ. ಶಾವ್ಗೆ ಉಪ್ಪಿಟ್ಟು ಮಾಡೋಕೆ ಈ ಥರ ಇರ್ತಾವೆ ಶಾವ್ಗೆ. ಈ ಥರದ್ದು ಎರಡು ಹಿಂಗೆ ಪೀಸ್ ಪೀಸ್ ಮಾಡಿ ಮುರಿದು ಇಟ್ಕೊಂಡಿದ್ದೆ ನಾನು. ಮತ್ತು ಇಲ್ಲೇ ಇದನ್ನು ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ. ಮೆಣ್ಸಿನ್ಕಾಯಿ ಈ ಥರನೇ ಹೆಂಚ್ಕೋತೇನೆ ನಾ, ಯಾಕಂತಂದ್ರೆ ಉತ್ಸವ ತೆಗಿಯೋಕೆ ಈಸಿ ಆಕತ್ತೆ ಅಂತೇಳಿ. ಮತ್ತು ಸ್ವಲ್ಪ ಕರಿಬೇವು. ಮತ್ತು ಒಗ್ಗರ್ಣೆಗೆ ನೋಡ್ರಿ, ಶೇಂಗಾ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ ಇಟ್ಕೊಂಡೇನೆ. ಮತ್ತು ಇಲ್ಲೊಂದು ಸ್ವಲ್ಪ ದ್ರಾಕ್ಷಿ, ಗೋಡಂಬಿ ಇಟ್ಕೊಂಡೇನೆ. ಎರಡು ಏಲಕ್ಕಿ ಮತ್ತೊಂದು ಎಲ್ಲ ಇದು ಎರಡು ಲವಂಗ, ಒಂದು ಏಲಕ್ಕಿ ಮತ್ತು ಇದಿಷ್ಟ ಚಕ್ಕೆ ಇಟ್ಕೊಂಡೇನೆ. ಹಾಕಿದ್ರೆ ಒಂದು ಸ್ವಲ್ಪ ಫ್ಲೇವರ್ ಚಲೋ ಬರ್ತೈತೆ ಅಂಥೇಳಿ. ಈ ಕಡೆ ಅದಕ್ಕೆ ನೀರು ಇಟ್ಕೊಂಡೇನಿ. ಅಂದ್ರೆ ನನಗೆ ಡೈರೆಕ್ಟ್ ಈ ಥರ ಒಗ್ಗರಣೆ ಒಳಗೆ ನೀರು ಹಾಕಿ ಮಾಡೋಂಗೆ ಗೊತ್ತಾಗಿಲ್ಲ. ನಾ ಬೇರೆ ಥರ ಮಾಡ್ತೇನೆ. ಮತ್ತು ಅತ್ತ ಅನ್ನಕ್ಕೆ ಮತ್ತು ಸಾರಿಗನು ಇಟ್ಕೊಂಡು ಬಿಟ್ಟೆನು ನೋಡ್ರಿ, ಒಮ್ಮೆ ಆಗ್ಬಿಡ್ತೈತೆ ಅಂತ ಹೇಳ್ಕ್ಯಾರ. ಈಗ ಶಾವ್ಗೆ ಉಪ್ಪಿಟ್ಟು ಮಾಡೋದು ಅಷ್ಟೇನು ಡೀಟೇಲ್ ಆಗೇನು ತೋರಿಸಲ್ಲ ನಾನು, ಹಂಗೆ ನಡಕ್ ನಡಕ್ ಸ್ವಲ್ಪ ತೋರಿಸ್ತೇನೆ. ಇದನ್ನು ಫ್ರೈ ಮಾಡ್ಕೋಬೇಕ್ರಿ, ಇನ್ನೂ ಫ್ರೈ ಮಾಡ್ಕೊಂಡಿಲ್ಲ. ಫ್ರೈ ಮಾಡ್ಕೊಂಡಾದ್ಮೇಲೆ ತೋರಿಸ್ತೇನೆ. ಸ್ವಲ್ಪ ತುಪ್ಪ ಹಾಕ್ಕೊಂಡು ಫ್ರೈ ಮಾಡಬೇಕು ಇವನ್ನ. ಶಾವ್ಗೆ ಅಂದ್ರೆ ಟೇಸ್ಟ್ ಬರ್ತಾವೆ ಜಾಸ್ತಿ.
ಇದಕ್ಕೆ ಸ್ವಲ್ಪ ಆಯಿಲ್ ಹಾಕೇನಿ ಮತ್ತು ಸ್ವಲ್ಪ ತುಪ್ಪನೂ ಹಾಕೇನಿ ನೋಡ್ರಿ ಇದಕ್ಕೆ. ಅಷ್ಟೇ ಇದು ಚಕ್ಕೆ ಮತ್ತು ಇವನ್ನ ಹಾಕ್ಕೊಂಡ್ಬಿಡೋಣ, ಲವಂಗ ಇದನ್ನು. ಉದ್ದಿನಬೇಳೆ ಮತ್ತು ಶೇಂಗಾ ಹಾಕ್ಕೊಂಡೇನಿ ರೀ. ಈಗ ಒಂದು ಕೈಲೇ ಹಿಡಿಯೋ ವಿಡಿಯೋ ಮಾಡೋದು, ಒಂದು ಕೈಲೇ ಇದು ಮಾಡೋದನ್ನಂದ್ರೆ ಸಮಯ ಇದಾಗತ್ತೆ ಅದು. ಮತ್ತು ಈಗ ಸ್ವಲ್ಪ ಗೋಡಂಬಿ ಹಾಕ್ಕೊಂಡು ದ್ರಾಕ್ಷಿನೂ ಈಗ ಹಾಕ್ಕೊಂಡ್ಬಿಡೋಣ. ಸಾಸ್ವೆ ಜೀರಿಗೆ ಹಾಕ್ಕೋಬೇಕಾಗಿತ್ತು ನಾನು ಫಸ್ಟ್, ಅವ್ನು ಹಾಕೋತೇನೆ. ಇನ್ನು ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಹಾಕೊಂಡು ಒಗ್ಗರಣೆ ಹಾಕೋಬೇಕು ನೋಡ್ರಿ. ಈ ಥರ ಒಂದು ಸ್ವಲ್ಪ ಕೆಂಪಾಗುವಂಗೆ ಹುರಿದಿಟ್ಕೋಬೇಕು ಇವನ್ನ. ಶಾವ್ಗೆ ಉಪ್ಪಿಟ್ಟು ಮಾಡೋದನ್ನ ಎಲ್ಲರಿಗೂ ಗೊತ್ತೇ ಇರ್ತೈತಿ, ಆದರೂ ನಾ ಯಾವ ಥರ ಮಾಡತ್ತೀನಿ ಅಂತ ಹೇಳಿ ತೋರ್ಸಾತೀನಿ. ಫ್ರೈ ಅದು ನೋಡ್ರಿ ಕೆಳಗೆ ಆಯಿಲ್ ಒಳಗೆ ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ. ಈಗೇನು ಮಾಡ್ಬೇಕು, ಇವನ್ನ ಹುರಿದಿಟ್ಕೊಂಡಿದ್ದು ಶಾವ್ಗಿನ ಇದಕ್ಕೆ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ರೀ. ಮಿಕ್ಸ್ ಮಾಡ್ಕೊಂಡು ಇದಕ್ಕೀಗ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕ್ಕೋಬೇಕು. ಆಮೇಲೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡಿ ನಾವು ಬಿಸಿನೀರು ನೀರು ಆಲ್ರೆಡಿ ಏನು ಕಾಯಕ್ಕೆ ಇಟ್ಕೊಂಡಿರ್ತೇವಲ್ಲ ರೀ ನಾವು, ಇವನ್ನ ನೋಡ್ಕೊಂಡು ಹಾಕೊಂಡು ಬಿಡ್ಬೇಕು ರೀ. ಈ ಥರ ಆದ್ರೆ ನಂಗೆ ಉದುರು ಉದುರು ಬರ್ತೈತೆ ನೋಡ್ರಿ ಉಪ್ಪಿಟ್ಟಿಲ್ಲ ಅಂತಂದ್ರೆ ನಂಗೆ ಅಷ್ಟೇ ಇದಾಗೋದಿಲ್ಲ, ನೀರು ಹೆಚ್ಚು ಹಾಕಿಬಿಡ್ತೇನೆ ನಾ, ಹಂಗೆ ಮಾಡ್ಬೇಕು. ಈ ಥರ ಹಿಂಗೆ ಇಷ್ಟು ಹಾಕೊಂಡ್ಬಿಟ್ರೆ ಉದುರು ಉದುರು ಬರ್ತೈತೆ ನೋಡ್ರಿ ಇದು. ನಾ ಹಂಗೆ ಒಗ್ಗರಣೆ ಒಳಗನೆ ನೀರು ಹಾಕ್ಕೊಂಡು ಮಾಡಕ್ಕೆ ಹೋದ್ರೆ ನಂಗೆ ಶಾವ್ಗೆ ಉಪ್ಪಿಟ್ಟು ಅಷ್ಟು ಉದುರು ಉದುರಾಗಿ ಬರೋದೇ ಇಲ್ಲದ, ಅದಕ್ಕೆ ನಾ ಹಿಂಗೆ ಮಾಡ್ತೇನೆ. ಇದಾದ್ಮೇಲೆ ತೋರಿಸ್ತೇನೆ ರೀ ಯಾವ ಥರ ಬಂದೈತೆ ಅಂತ ಹೇಳಿ. ಈ ಥರ ಬರ್ತೈತೆ ನೋಡ್ರಿ ಉಪ್ಪಿಟ್ಟು, ಸ್ವಲ್ಪ ಉದುರು ಉದುರು ಬರ್ತೈತಿ.
ಹೆಂಗೆ ಬಂದೈತೆ ಹೇಳ್ರಿ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣ. ನಾವು ನಾಷ್ಟ ಮಾಡ್ತೇವೆ ನೋಡ್ರಿ. ಈಗ ಲೇಟ್ ಆತು ಆಲ್ರೆಡಿ. ನಾಷ್ಟ ಮಾಡಿ ಆಮೇಲೆ ಸಿಗ್ತೇವೆ ರೀ.
ನಾವು ಸಾಯಿಬಾಬಾ ಗುಡಿ ಹೊಂಟೇವ್ರಿ. ನೀವೆಲ್ಲ ಇರ್ತೀರಿ?
ಬಂದೇನು ಸಿಗ್ತೇವ್ರಿ ಅಂತ.
ಬಂದೇ ಸಿಗ್ತೇವ್ರಿ.
Bye. Hi friends, welcome back to my channel. ಇವತ್ತು ಗುರುವಾರ ನೋಡ್ರಿ. ಆ್ಯಕ್ಚುಲಿ ಸಾಯಿಬಾಬಾಗೆ ಹೋಗ್ಬೇಕಾಗಿತ್ತು, ನಂಗೆ ಈ ವಾರ ಹೋಗೋಕ್ಕಾಗಲಿಲ್ಲ. ಮತ್ತು ಮಮ್ಮಿ, ಉತ್ಸವ, ತಮ್ಮ ಅವರೆಲ್ಲ ಹೋಗಿದ್ದಾರೆ. ಇವತ್ತು ಹೋಗಿದ್ರೆ ನಾನು ಶೇರ್ ಮಾಡ್ಕೋಬೇಕನ್ನತ್ತಿದ್ದೆ ಟೆಂಪಲ್ ಅದು. ಇವತ್ತು ಆಗಲಿಲ್ಲ ನೋಡ್ರಿ. ಅದಕ್ಕೆ ಮತ್ತು ಮಮ್ಮಿದು ಹೋಗಿದ್ದಾರೆ, ಅವ್ರಷ್ಟೇ ಹೋಗಿ ಬರ್ತಾನೆ ಅಂತಂದ್ರು. ಮತ್ತು ಹಂಗಾರೆ ಹೋಗ್ಬರ್ರಿ ಅಂತ ಹೇಳ್ಕ್ಯಾರ. ನಾವು ಒಬ್ಬಾಕೆ ನೋಡ್ರಿ ಇವತ್ತು ಫುಲ್ ಮನೆಯೊಳಗೆಲ್ಲ. ಬೇಜಾರಾಗತ್ತೈತೆ ನನಗೂ, ಒಬ್ಬಾಕೆ ಇರಾಕಿದಾಗೋದಿಲ್ಲ. ಮತ್ತು ಹಂಗೆ ಅದಕ್ಕೆ ಸ್ವಲ್ಪ ವಿಡಿಯೋರ ಸ್ಟಾರ್ಟ್ ಮಾಡಿದ್ರಾತು ಅಂತ ಹೇಳ್ಕ್ಯಾರನ ಸ್ಟಾರ್ಟ್ ಮಾಡೀನಿ ನೋಡ್ರಿ. ಮತ್ತು ಅವರು ಎಲ್ಲ ತಯಾರಾಗಿ ರೆಡಿಯಾಗಿ ಹೋದರು. ಮತ್ತು ಇನ್ನು ಅವ್ರು ಬರೋ ತನಕ ಇವತ್ತೇನು ಸ್ವಲ್ಪ ಅನ್ನ ಸಾರು ಅಷ್ಟ ಮಾಡಿಬಿಡ್ತೇನೆ. ಚಪಾತಿ ರೊಟ್ಟಿ ಎಲ್ಲ ಏನು ಮಾಡಂಗಿಲ್ಲ ಇವತ್ತು. ಆಲ್ರೆಡಿ ಟಿಫಿನ್ ಶಾವ್ಗೆ ಉಪ್ಪಿಟ್ಟು ಮಾಡುವಾಗನ ಅನ್ನ ಸಾರು ಇಟ್ಟಿದ್ನೆಲ್ಲ, ಬೇಳೆ ಕುದಿಯಕ್ಕೆ ಇಟ್ಟಿದ್ನಿ. ಅದನ್ನ ಒಂದು ಸ್ವಲ್ಪ ಸಾರೆಲ್ಲ ಒಗ್ಗರಣೆ ಹಾಕ್ಯಾರ. ಅವ್ರು ಬರೋ ಅಷ್ಟೊತ್ತಿಗೆ ರೆಡಿ ಮಾಡಿದ್ರೆ ಬಂದ ಕೂಡಲೇ ಊಟ ಮಾಡ್ತಾರೆ ಅವರು. ಅತ್ತ ಮಾರ್ಕೆಟನ್ನು ಮಾಡ್ಕೊಂಬರ್ತಾನಂತಂದಾರ್ರಿ. ನಮ್ಮ ಸೈಡ್ ಗುರುವಾರ ಸಂತೆ ಇರ್ತೈತಿ. ಮತ್ತು ಕಾಯಿಪಲ್ಯ ಸಂತಿನೂ ತೊಗೊಂಡು ಬರ್ತಾನಂತಂದಾರ. ನೋಡ್ಬೇಕು ಎಷ್ಟೊತ್ತಿಗೆ ಬರ್ತಾರೋ ಏನೋ. ಮತ್ತು ಮಳೆ ಒಂದು ಸ್ವಲ್ಪ ಬಿಡುವೈತೆ ನೋಡ್ರಿ ಇವತ್ತು. ಕರೆಂಟ್ ಸಮಸ್ಯೆ ಅಂತ ಇದ್ದದ್ದನ್ನ ಇದು ಹಿಂಗೆ ಹೋಗೋದು ಬರೋದು ಹಿಂಗೆ ಆಗತೈತಿ. ಈಗ ಬಂತು ಕರೆಂಟ. ಮತ್ತು ಅದಕ್ಕೆ ಒಂದು ಸ್ವಲ್ಪ ವೀಡಿಯೋ ಸ್ಟಾರ್ಟ್ ಮಾಡಿದ್ರಾತು ಅಂತ ಹೇಳ್ಕ್ಯಾರ. ಮತ್ತು ಎಲ್ಲಿ ನ್ಯಾಚುರಲ್ ಬೆಳಕಿದ್ದಲ್ಲಿ ಹೋಗಿ ಮಾಡ್ಬೇಕಂತಂದ್ರೆ ಅಷ್ಟು ಇದು ಅನ್ಸಂಗಿಲ್ಲ. ಅದ್ರ ಸಲುವಾಗಿನ ಇಲ್ಲಿ ಅಂತ ಸುಮ್ಮನಾಗಿದ್ದು ನಾನು. ಮತ್ತು ಈಗ ಕರೆಂಟ್ ಬರಂತಲೇ ಹಂಗಾರ ವೀಡಿಯೋ ಕಳ್ಸೋಕೆ ಕಂಟಿನ್ಯೂ ಮಾಡಿದ್ರಾತು, ನಿನ್ನೂ ಏನು ಮಾಡೋಕ್ಕನ ಆಗಲಿಲ್ಲ ನನಗೆ ಅಂತ ಹೇಳ್ಕ್ಯಾರ. ಮತ್ತು ಇವತ್ತು ಹೊರಗಿನ ಹಾಲ್ನ್ಯಾಗ ಕುಂತು ಮಾತಾಡತ್ತೇನೆ ನೋಡ್ರಿ, ಒಬ್ಬಾಕಿದೆ ನನ್ನ ಅಂತಲೇ. ಇಲ್ದರ ಒಳಗನ ಕುಂತು ಮಾತಾಡಿರ್ತೇನೆ. ಅದಕ್ಕೆ ನಿಮ್ಗೊಂದು ಸ್ವಲ್ಪ ಬ್ಯಾಕ್ಗ್ರೌಂಡ್ ಒಂದು ಸ್ವಲ್ಪ ಚೇಂಜ್ ಕಾಣಲಿ ಅಂತ ಹೇಳ್ಕ್ಯಾರನ ಇಲ್ಲಿ ಕುಂತು ಮಾತಾಡತ್ತೇನು. ಮತ್ತು ಇದು ನಮ್ಮ ಹಸ್ಬೆಂಡ್ ಆರ್ಟ್ ನೋಡ್ರಿ. ನಾನು ಇದೇ ಥರ ಪರ್ಪಲ ಚಂದ ಅನಿಸ್ತೈತಿ, ಇರಲಿ ಬಿಡ್ರಿ ಅಂತಂದ್ರೆ ಅವ್ರು ಮಾಡಿ ನೋಡಬೇಕು ಅಂತ ಹೇಳ್ಕ್ಯಾರ ಮಾಡಿದ್ರೆ ಚಂದ ಆಗೈತದ. ಆ್ಯಕ್ಚುಲಿ ಅಷ್ಟು ಕ್ಯಾಮ್ರಾ ಒಳಗೆ ಏನು ಇದಾಗತ್ತದ, ಚಂದ ಆಗೈತಿ. ಪೂರ್ತಿ ಮಾಡ್ತೇನಂತಂದ್ರೆ ಅವ್ರು ಪೂರ್ತಿ ವಾಲ್ಗೆನ. ಮತ್ತು ನಾ ಬ್ಯಾಡ ಅಂತ ಹೇಳ್ಕ್ಯಾರ ಅಂತನ್ನಿ, ಇಷ್ಟ ನಾ ಹಿಂಗೆ ಇರಲಿ ಅಂತ ಹೇಳ್ಕ್ಯಾರ. ಇದೊಂಥರ ಚಂದ, ನಂಗೆ ಪರ್ಪಲ್ ಇಷ್ಟ. ಮತ್ತು ಪರ್ಪಲ್ ಪಿಂಕ್ ಕಾಂಬಿನೇಷನ್ ಒಳಗೆ ಮಾಡಿದ್ದು ಇದನ್ನು. ಇದು ಇಷ್ಟ ಇದ್ದಿದ್ರೆ ಚಂದ ಅನಿಸ್ತಿತ್ತು ಖರೆ, ಅವ್ರು ಆ ಥರ ಮಾಡಿದ್ರು. ಮತ್ತು ಈ ಸೈಡೆಲ್ಲ ಸ್ವಲ್ಪ ಹಂಗೆ ಬಿಟ್ಟಾರ ನೋಡ್ರಿ, ಆ ಸೈಡೆಲ್ಲ ಚಂದ ಮಾಡಿದಾರು. ಮತ್ತು ಅಷ್ಟೇ ನೋಡ್ರಿ ಇವತ್ತು. ಮತ್ತು ನೋಡೋಣ್ರಿ ಕಂಟಿನ್ಯೂ ಹೆಂಗೆ ಆಕೈತಿ ಇವತ್ತಿನ ವ್ಲಾಗ್ ಅಂತ ಹೇಳ್ಕ್ಯಾರ. ಬಾಯ್ ರೀ.
ಮತ್ತು ನಮ್ಮ ಊರಿನ ಸುತ್ತಮುತ್ತ ನೇಚರ್ ಎಲ್ಲ ಭಾಳ ಚಂದ ಐತ್ರಿ, ಭಾಳ ಗ್ರೀನರಿ ಗ್ರೀನರಿ ಐತಿ ಒಂಥರ. ಇವತ್ತು ಹೋಗಿದ್ರೆ ಆ್ಯಕ್ಚುಲಿ ನಡ್ಕೊತ ಹೋಗತ್ತಿದ್ವಿ ನಾವು, 4 ವಾರ ಆಗಿತ್ತು. ನಾವು ಹೋಗಿದ್ರೆ ನಿಮಗೂ ನೇಚರ್ ಎಲ್ಲ ಸ್ವಲ್ಪ ಶೇರ್ ಮಾಡ್ಕೊಂಡ್ರೆ ಅತ್ತ ತೋರ್ಸಿರತ್ ನಮ್ಮ ಊರಿನ ಸುತ್ತಮುತ್ತ ಪರಿಸರ ಹೆಂಗೈತಿ ಅಂತ ಹೇಳ್ಕ್ಯಾರ ಅನ್ಕೊಂಡಿದ್ನಿ. ಆಗಲಿಲ್ಲ ನೋಡ್ರಿ ಅದು. ಮತ್ತು ನೆಕ್ಸ್ಟ್ ಮುಂದಿನ ವಾರ ಹೋಗ್ತೇವಲ್ಲ, ಅವಾಗ ಪಕ್ಕಾ ತೋರಿಸ್ತೇನೆ ರೀ. ನಮ್ಮ ಊರು ನೋಡಿದ್ರಂತೂ ನಿಮಗೆ ಭಾಳ ಇದಾಗ್ಬಿಡ್ತೈತೆ. ಮಳೆಗಾಲದಾಗಂತೂ ಫುಲ್ ಎಲ್ಲ ಗ್ರೀನರಿ ಸುತ್ತಮುತ್ತ. ಜಸ್ಟ್ ನಮ್ಮ ಮನೆ ಮುಂದಿಂದ ಅಷ್ಟ ತೋರಿಸಿದ್ನಲ್ಲ ನಾ, ಹಂಗೆ ಐತ್ರಿ ಸುತ್ತಮುತ್ತ ಎಲ್ಲಾನು ಫುಲ್ ಗ್ರೀನರಿ ಐತಿ. ಈಗಂತೂ ಮಳೆಗಾಲಕ್ಕೆ ನೋಡಕ್ಕೆ ಎರಡು ಕಣ್ಣು ಸಾಲೋಂಗಿಲ್ಲ ಅನಿಸ್ತೈತಿ ನೋಡ್ರಿ, ಹಂಗೆ ಆಗಿರ್ತೈತಿ. ಭಾಳ ಚಂದ ಐತ್ರಿ ನಮ್ಮ ಊರು. ನಮ್ಮ ಊರು ಅಂದ್ರೆ ನನಗೆ ಭಾಳ ಖುಷಿ ಆಕತ್ ನನಗೆ. ನೋಡಂತ್ರಿ ನೀವು ನೆಕ್ಸ್ಟ್ ವ್ಲಾಗ್ ಒಳಗೆಲ್ಲ ಶೇರ್ ಮಾಡ್ಕೊತಿರ್ತೇನಲ್ಲ, ಫುಲ್ ಗ್ರೀನರಿ ನೋಡಿದ್ರಂತೂ ಎರಡು ಕಣ್ಣು ಸಾಲೋಂಗಿಲ್ಲ ಅಂತಾರಲ್ರಿ, ಹಂಗೆ. ನೆಕ್ಸ್ಟ್ ವ್ಲಾಗ್ಸ್ ಒಳಗದು ತೋರಿಸ್ತೇನೆ, ನೋಡಂತ್ರೆ ಹೆಂಗೈತೆ ನಮ್ಮ ಊರು ಸುತ್ತಮುತ್ತ ಪರಿಸರ ಎಲ್ಲ. ಭಾಳ ಇಷ್ಟ ಆಕೈತೆ ನಿಮಗೆ ನೋಡಿದ್ರೆ. ಅದನ್ನ ಹೇಳ್ಬೇಕಂತ ಮತ್ತು ವಿಡಿಯೋ ಸ್ಟಾರ್ಟ್ ಮಾಡೀನಿ. ಮತ್ತು ವಿಡಿಯೋಸ್ ಎಲ್ಲ ಹೆಂಗೆ ಅನ್ಸತ್ತಾವು? ನಾನು ಈಗ ಬಿಗಿನರ್ ಇರೋದ್ರಿಂದ ನನಗೂ ಅಷ್ಟು ಪಕ್ಕ ಗೊತ್ತಾಗಂಗಿಲ್ಲ ಯಾವ ಥರ ಮಾಡ್ಬೇಕು. ಸಾರಿಗೆ ಸ್ವಲ್ಪ ಸಿಂಪಲ್ ಒಗ್ಗರಣೆ ಹಾಕತ್ತೇನೆ ನೋಡ್ರಿ. ಇದಕ್ಕೆ ನಾರ್ಮಲ್ ಬರೀ ಎಣ್ಣೆ, ಸಾಸ್ವೆ, ಜೀರಿಗೆ, ಸ್ವಲ್ಪ ಕರಿಬೇವು ಮತ್ತು ಸ್ವಲ್ಪ ಜೀರಿಗೆ ಇದನ್ನು ಹಾಕೇನಿ, ಮೆಂತ್ಯಕಾಳು ಹಾಕೇನಿ. ಸಾರಿಗೆ ಒಗ್ಗರಣೆ ಹಾಕೀನಿ ನೋಡ್ರಿ. ಈಗ ಇದಕ್ಕೇನು ಜಾಸ್ತಿ ಏನು ಇದನ್ನ ಹಾಕಕ್ಕೆ ಹೋಗಿಲ್ಲ ನಾ. ನಾರ್ಮಲ್ ಬರೀ ಎಣ್ಣೆ, ಸಾಸ್ವೆ, ಜೀರಿಗೆ ಹಾಕೇನಿ ಮತ್ತು ಸ್ವಲ್ಪ ಹಿಂಗೆ ಹಾಕೇನು ಮತ್ತು ಒಂದು ಸ್ವಲ್ಪ ಮೆಂತ್ಯಕಾಳು ಹಾಕೇನಿ ಮತ್ತು ಸಾಂಬಾರು ಪೌಡ್ರ, ಇದು ನಾರ್ಮಲ್ ಅರ್ಶಿನ ಪುಡಿ ಮತ್ತು ಸ್ವಲ್ಪ ಖಾರ. ಮತ್ತು ಇದಕ್ಕೆ ಈಗಿನ್ನ ಉಪ್ಪು ಸೇರಿಸಿಲ್ಲ, ಈಗ ಉಪ್ಪು ಸೇರಿಸ್ಕೋಬೇಕು. ಮತ್ತು ಸ್ವಲ್ಪ ಕಸೂರಿ ಮೇಥಿ ಸೇರ್ಸೇನಿ ರೀ. ಕಸೂರಿ ಮೇಥಿ ಫ್ಲೇವರ್ ನಂಗೆ ಇಷ್ಟ ಆಕೈತಿ. ಅದ್ರೊಳಗಾದ್ರೂ ಸಾರಿಗೆ ಪಲ್ಯಕ್ಕೆ ಯೂಸ್ ಮಾಡ್ತಿರ್ತೇನೆ, ಅದಕ್ಕೆ ಸ್ವಲ್ಪ ಕಸೂರಿ ಮೇಥಿನೂ ಹಾಕೇನ. ಇದೊಂದು ಸ್ವಲ್ಪ ಕುದಿ ಬರ್ಬೇಕು ನೋಡ್ರಿ. ಇದು ಕುದ್ದಿಂದ ಬಂದ್ ಮಾಡಿಬಿಡ್ತೇನೆ. ಇವತ್ತೇನು ಸಿಂಪಲ್ ಅಡುಗೆ ನೋಡ್ರಿ, ಇವತ್ತೇನು ಜಾಸ್ತಿ ಏನು ಇದಿಲ್ಲ. ಇದಿಷ್ಟ ನೋಡ್ರಿ. ಇದಿಷ್ಟ ನೋಡ್ರಿ. ಸ್ವಲ್ಪ ವರ್ಕ್ ಮಾಡ್ಕೊತ ಕುಂತಿದ್ದು ನಾನು, ಉಲ್ಲನ್ ವರ್ಕ. ಅಷ್ಟೊತ್ತಿಗೆ ಮಮ್ಮಿದು ಬಂದ್ರೆ, ಉತ್ಸವ ಮಮ್ಮಿದು ಎಲ್ಲ ಟೆಂಪಲ್ಗೆ ಹೋಗಿದ್ರಲ್ಲ, ಅವರು ಬಂದರು. ಅಷ್ಟೊತ್ತಿಗೆ ನಾನು ಸಾರು ಒಗ್ಗರಣೆ ಹಾಕಿ ರೆಡಿ ಮಾಡಿಟ್ಟಿದ್ನಿ, ಅನ್ನ ಸಾರು. ಈಗ ನೆಕ್ಸ್ಟ್ ಊಟ ಮಾಡಿ ಮತ್ತು 5-6 ಗಂಟೆ ತನಕ ರೆಸ್ಟ್ ಮಾಡಿದ್ದು ರೀ, ಮತ್ತೇನು ಮಾಡಿಲ್ಲ ನೋಡ್ರಿ ನಡಕ್ಕೆ. ಟೈಮ್ 6:30 ಆತು ನೋಡ್ರಿ. ಕರೆಂಟ ಇಲ್ಲ ನಮ್ಮ ಸೈಡ. ಮಮ್ಮಿ ದೇವ್ರ ಮುಂದೆ ದೀಪ ಅದು ಹಚ್ಚಿದ್ಲ, ಹಚ್ಕ್ಯಾರ. ಮತ್ತು ಮಧ್ಯಾಹ್ನ ಬರೀ ಅನ್ನ ಸಾರು ಅಷ್ಟು ಆಗಿತ್ತಲ್ರಿ, ಅದಕ್ಕೆ ರೊಟ್ಟಿ ಪಲ್ಯ ಮಾಡಬೇಕು ಅಂಥೇಳಿ ಮಮ್ಮಿ ಬೀನ್ಸ್ ಹುರಿ ಅಂತಂದ್ರೆ ನನಗೆ. ನಾ ಬೀನ್ಸ್ ಹುರಿಯಾಕತ್ತಿದ್ನಿ, ಅಷ್ಟೊತ್ತಿಗೆ ಗ್ಯಾಸ್ ಖಾಲಿ ಆಯ್ತು. ಮತ್ತು ಗ್ಯಾಸ್ ಚೇಂಜ್ ಮಾಡ್ಬೇಕು ರೀ ಈಗ ನನ್ನ ಸಿಲಿಂಡರ. ಮತ್ತು ಮಮ್ಮಿ ಇಲ್ಲಿ ಆಲ್ರೆಡಿ ಒಲೆ ಹೊತ್ತಿಸಿ, ಕಟ್ಗೆ ಒಲೆ ಮ್ಯಾಗ ಮಾಡ್ತೇವೆ ರೊಟ್ಟಿ, ಚಪಾತಿದು ಅಷ್ಟೇ ಗ್ಯಾಸ್ ಮ್ಯಾಗ ಮಾಡಿರ್ತೇವೆ. ಇಲ್ಲಿ ಕಟ್ಗೆ ಒಲೆ ಹೊತ್ತಿಸಿ ಇಟ್ಟ ನೋಡ್ರಿ ಮಮ್ಮಿ. ಹಿಟ್ಟು ನಾದಾಕತ್ತಿದ್ರ, ಗ್ಯಾಸ್ ತೀರ್ತಂತನಂತಲೇ ಮತ್ತು ಗ್ಯಾಸ್ ಸಿಲಿಂಡರ್ ಚೇಂಜ್ ಮಾಡಕ್ಕೆ ಹೋಗಿದಾರೆ ಅವ್ರು. ಇಲ್ಲಿ ಮಮ್ಮಿ ರೊಟ್ಟಿ ಮಾಡಿದ್ರೆ ನಾ ಅಲ್ಲಿ ಸಬ್ಜಿ ಮಾಡ್ತೇನೆ, ಇಲ್ಲ ಅಂತಂದ್ರೆ ಎರಡು ಇಲ್ಲ, ಇಲ್ಲಿ ಸಬ್ಜಿ ಮಾಡಿ ಮುಗ್ದಿಂದ ನಾನು ಅಲ್ಲೇ ರೊಟ್ಟಿ ಮಾಡಕ್ಕೆ ಹೋಗ್ತೇನೆ ನೋಡ್ರಿ. ಮಮ್ಮಿ 3:30ಗೆ ಅದು ಬಂದರು. ಅವ್ರು ಬಂದಿಂದ ಊಟ ಅಷ್ಟು ಮಾಡಿದ್ರು. ನಾವು ಊಟ ಅಷ್ಟು ಮಾಡಿ, ಮಳೆ ಜಾಸ್ತಿ ಇದ್ದಕ್ಕೆ ರೆಸ್ಟನ್ನು ಮಾಡಿದ್ದು. ಮತ್ತು ಈಗ 5 ಗಂಟೆಗೆಲ್ಲ ಎದ್ದು ಮತ್ತು ಫ್ರೆಶಪ್ ಆಗಿ ಮತ್ತು ದೇವ್ರ ಮುಂದೆ ದೀಪ ಹಚ್ಚೋದು, ಮತ್ತು ಸಂಜೆ ಅಡುಗೆದು ಎಲ್ಲ ಈಗ ನೋಡಾಕತ್ತೈತೆ ನೋಡ್ರಿ. ಈಗ ಸಿಲಿಂಡರ್ ಚೇಂಜ್ ಮಾಡತ್ತಾರ ಮಮ್ಮಿ. ಮತ್ತು ಪಲ್ಯ ಮತ್ತು ರೊಟ್ಟಿ ಆದಿಂದ ಸಿಗ್ತೇನೆ ರೀ. ಈ ಥರ ಹುರ್ಕೋಬೇಕು ನೋಡ್ರಿ ಇದನ್ನ. ಈ ಥರ ಹುರಿದ್ರೆ ಚಲೋ ಆಗ್ತೈತೆ ಪಲ್ಯ. ಕಪ್ಪು ಕಪ್ಪು ಆಗ್ಬೇಕು ಸ್ವಲ್ಪ ಹಂಗೆ. ಇದನ್ನ ಈ ಥರ ಹುರಿಬೇಕು ನೋಡ್ರಿ ಇವನ್ನ. ಈ ಥರ ಹುರಿದ್ರೆ ಸಬ್ಜಿ ಚಲೋ ಆಗ್ತೈತೆ ಇದು. ಇದನ್ನ ತೆಗೆದ ಮತ್ತು ಇದಕ್ಕೆ ಒಗ್ಗರಣೆ ಮಾಡ್ಬೇಕು. ಇದು ಕಡಾಯಿ ಒಳಗೆ ಮಾಡ್ತೇನೆ ರೀ. ಮಾಡ್ಕ್ಯಾರ ಆಮೇಲೆ ತೋರಿಸ್ತೇನೆ ಪಲ್ಯ ಯಾವ್ದು ರೀತಿ ಬಂದಿದೆ ಅಂತ ಹೇಳಿ. ಇದು ಉಳ್ಳಾಗಡ್ಡೆ ಫ್ರೈ ಮಾಡಿ ಆಮ್ಯಾಗ ಬೀನ್ಸು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ, ಅವನ್ನ ಹಾಕ್ಯಂಡು ಇದಕ್ಕೆ ಮತ್ತು ಖಾರ, ಉಪ್ಪು, ಅರಿಶಿನ ಪೌಡರ ಮತ್ತು ಇದು ಎಲ್ಲ ಹಾಕೀನಿ. ಇದಕ್ಕೆ ಸ್ವಲ್ಪ ಗರಂ ಮಸಾಲ ಹಾಕೇನಿ. ಹಾಕಿ ಇನ್ನೊಂದು ಸರ್ತಿ ಈ ಥರ ಫ್ರೈ ಮಾಡ್ಕೋಬೇಕು ಇದನ್ನ ಆಯಿಲ್ ಒಳಗೆ. ಅಂದ್ರೆ ಮಸಾಲ, ಒಂದು ಡ್ರೈ ಮಸಾಲ ಹಾಕಿರ್ತೀವಲ್ಲ, ಖಾರ, ಅರಿಶಿನ ಎಲ್ಲ, ಅದೊಂದು ಸ್ವಲ್ಪ ಎಣ್ಣೆ ಒಳಗೆ, ಆಯಿಲ್ ಒಳಗನ ಫ್ರೈ ಆತಂದ್ರೆ ಇದಾಕೈತಿ ಇದು. ಈ ಥರ ಹಿಂಗೆ ಬಿಟ್ಟರೆ ಡ್ರೈ ಪಲ್ಯ ಆಕೈತ್ರಿ. ಒಂದು ಸ್ವಲ್ಪ ಇದಕ್ಕೆ ಒಂದು ಸ್ವಲ್ಪ ನೀರು ಮಿಕ್ಸ್ ಹಾಕ್ತೇನೆ ನಾನು. ಒಂದು ಸ್ವಲ್ಪ ನೀರು ಹಾಕಿ ಒಂದೀಟು ಸ್ವಲ್ಪ ಕುದಿ, ಖಾರ ಹಾಕಿದ್ನಲ್ಲ, ಅದ್ರ ಕಾಟ ಬಂತದು. ಅದಕ್ಕೆ ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಬಿಡ್ತೇನೆ. ಇದು ಇಷ್ಟ ನೋಡ್ರಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕ್ಬಿಡ್ತೇನೆ ಲಾಸ್ಟಿಗೆ. ಪಲ್ಯ ರೆಡಿ ಆತು ಈಗ ಇದು ಬೀನ್ಸ್ ಪಲ್ಯ. ಈಗ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಉದುರಿಸ್ಬಿಡ್ತೇನೆ ಇದಕ್ಕೆ. ಆತು ಈಗ ಪಲ್ಯ. ಕೊತ್ತಂಬರಿ ತೀರಿತ್ರಿ, ಅದಕ್ಕೆ ಮಧ್ಯಾಹ್ನ ಸಾರಿಗೂ ಕೊತ್ತಂಬರಿ ಹಾಕಿರ್ಕಿಲ್ಲ ನಾನು. ಹೌದಾ, ಮತ್ತು ಸಾಯಿಬಾಬಾ ಟೆಂಪಲ್ಗೆ ಹೋದಾಗ ಅತ್ತ ಮಾರ್ಕೆಟಿಗೆ ಹೋಗಿ ಸಂತಿನೂ ತೊಗೊಂಡು ಬಂದಾರ ಮಮ್ಮಿ. ಫ್ರೆಶ್ ಐತ್ರಿ ಈಗೆಲ್ಲ ಸಂತಿ. ಇದ ಮೊದ್ಲ ಮುರಿದಿಟ್ಟಿತ್ರಿ ಇದು ಬೀನ್ಸ್, ಅದಕ್ಕೆ ಸ್ವಲ್ಪ ಡ್ರೈ ಆದಂಗೆ ಆಗಿದ್ದು ಇವ. ಆದ್ರೆ ಮತ್ತೆ ಹಂಗೆ ಇಟ್ರೆ ಹಾಳಾಗಿ ಹೋಗ್ಬಿಡ್ತಾವ ಅಂತ ಹೇಳ್ಕ್ಯಾರ ಇವತ್ತು ಮಾಡಿದ್ ನೋಡ್ರಿ ಇದು ಸಬ್ಜಿ ಈ ಥರ ಬಂದೈತಿ.
ನಮ್ಮ ಮಮ್ಮಿ ಚಪಾತಿ ಮಾಡ್ತಾರ ನೋಡ್ರಿ.
ಚಪಾತಿ ಅಲ್ರಿ ಇವು, ರೊಟ್ಟಿ ರೀ. ಆಮೇಲೆ ಆಯ್ತಾ?
ಇದಾಗಲಿ ಲಾಸ್ಟ್. ನಂದು ರೊಟ್ಟಿ ಮಾಡೋದು ಈಗ ಮುಗೀತು ನೋಡ್ರಿ. ಸ್ವಲ್ಪ ಅದು ಒಂದು 8-10 ಅದು ರೊಟ್ಟಿ. ನಮ್ಮ ಉತ್ಸವ ಸಾಹೇಬ್ರು ರೊಟ್ಟಿ ತಿನ್ನತ್ತಾರ ನೋಡ್ರಿ ಇಲ್ಲಿ. ಹೇಳು, ಹೆಂಗಾಗೈತಿ ಹೇಳು.
ಸೂಪರ್ ಆಗೈತ್ರಿ.
ಸೂಪರ್ ಆಗೈತ್ರಿ. ಹಾಂ, ತಿನ್ನತ್ತೀರಿ ಹಚ್ಚಿ. ಹ್ಞೂ ಹ್ಞೂ. Hi friends, welcome back to my channel. ಇವತ್ತು ಫುಲ್ ಡೇ ರೊಟೀನ್ ತೋರಿಸಿದ್ದೇನೆ ರೀ ಈ ವ್ಲಾಗ್ ಒಳಗೆ. ಫುಲ್ ಡೇ ಮುಂಜಾನಿಂದ ಒಂದು ಈವ್ನಿಂಗ್ ತನಕ, ರಾತ್ರಿ 9, 9:30 ತನಕ ಏನೇನಾತಂತ ಹೇಳ್ಕ್ಯಾರ. ಮತ್ತು ನಾವು ತೋರಿಸಿದ್ನಲ್ರಿ ಬೀನ್ಸ್ ಪಲ್ಯ ಮತ್ತು ರೊಟ್ಟಿ ಮಾಡಿ, ರೊಟ್ಟಿನೂ ತಿಂದು ಊಟನೂ ಊಟ ಆದಂಗನ. ಮತ್ತು ಅನ್ನದು ಏನು ಊಟ ಮಾಡಲಿಲ್ಲ, ರೊಟ್ಟಿ ಅಷ್ಟೇ ತಿಂದ್ಬಿಟ್ಟು ನಾವು. ಮಧ್ಯಾಹ್ನ ಬರೀ ಅನ್ನ ಸಾರು ಆಗಿತ್ತನ್ನಂತಲೇ ಜಲ್ದಿ ನಾನು ಮತ್ತು ರೊಟ್ಟಿ ಪಲ್ಯ ಮಾಡಿದ್ದು ಇವತ್ತು. ನಾ ಮಾಡಿ ಮಾಡ್ದಂಗೆ, ಬಿಸಿ ಮಾಡಿ ಮಾಡ್ದಂಗೆ ಅವ್ರು ತಿಂದ್ರನು ಎಲ್ಲರೂ. ಮತ್ತು ನಾನು ತಿಂದು ನೋಡ್ರಿ ರೊಟ್ಟಿ ಮುಗಿಸ್ಕ್ಯಾರ. ನಾನು ಒಂದು ರೊಟ್ಟಿ ತಿನ್ನಿ ತಿನ್ಕರ ಮತ್ತು ಇನ್ನೇನು ಊಟನ ಆದಂಗೆ ಆಯ್ತು. ಇವತ್ತಿನ ವ್ಲಾಗ್ ಇಷ್ಟ ನೋಡ್ರಿ. ಮತ್ತೇನು ಹೆಂಗಿತ್ತು ಹೇಳ್ರಿ ಇವತ್ತಿನ ರೊಟ್ಟಿನ. ಮತ್ತು ಯಾರೆಲ್ಲ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ತು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ನಿಮ್ಮ ಪ್ರತಿಯೊಂದು ಕಮೆಂಟ್ ಆಯ್ತು ಮತ್ತು ಲೈಕ್ಸ್ ಮತ್ತು ಭಾಳ ಇಂಪಾರ್ಟೆಂಟ್ ಐತ್ರಿ ಈಗ ನಂಗೆ. ಸ್ಟಾರ್ಟಿಂಗೆಲ್ಲ ಯಾವಾಗನೂ ಇಂಪಾರ್ಟೆಂಟ್ ಇರತ್ತತನ ಅದ, ಆದರೆ ಈಗ ಸದ್ಯ ಭಾಳ ಇದೈತಿ. ನೀವು ಮಾಡೋ ಪ್ರತಿಯೊಂದು ಲೈಕ್ಸ್, ಕಮೆಂಟ್ಸ್ ನಂಗೆ ಭಾಳ ಖುಷಿ ಕೊಡ್ತೈತಿ. ಪ್ರತಿಯೊಂದನ್ನು ಒಂದೊಂದು ಒಂದು ಪ್ರತಿ ನಾನು ಒಂದೊಂದು ಮೆಸೇಜನ್ನು ನೋಡ್ಕೊತಿರ್ತೇನೆ ನಾ, ಏನಂತ ಹೇಳಿ ಪ್ರತಿ ಕ್ಷಣನೂ ನೋಡ್ಕೊತಿರ್ತೇನೆ. ಮತ್ತು ನಂಗೆ ಯಾರ ಕಮೆಂಟ್ ಮಾಡ್ರೆ ಹೊಸ್ದಾಗಿ ಭಾಳ ಖುಷಿ ಆಕೈತಿ. ಮತ್ತು ಮಾಡಿರಿ. ಯಾರು ವಿಡಿಯೋ ನೋಡ್ತಿರಲ್ಲ, ಕಮೆಂಟ್ ಮಾಡಿರಿ, ನನಗೂ ಖುಷಿ ಆಕೈತಿ. ವಿಡಿಯೋ ನೋಡಾರ ಸಬ್ಸ್ಕ್ರೈಬ್ ಮಾಡಿಟ್ಕೊರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾ ಯಾವಾಗೂ ವಿಡಿಯೋ ಹಾಕ್ಕೊಡ್ಕ ನಿಮ್ಗೆ ಫಸ್ಟ್ ನೋಟಿಫಿಕೇಷನ್ ಬರ್ತೈತಿ, ನೀವು ನೋಡ್ಬೋದು ನನ್ನ ವಿಡಿಯೋ. ನನ್ನ ಲೈಫ್ ಸ್ಟೈಲ್ ಹೆಂಗಿರ್ತೈತಿ ಮತ್ತು ಅದು ನಾ ಹೆಂಗಿರ್ತೈತಿ, ನನ್ನ ದಿನಚರಿ ಹೆಂಗಿರ್ತೈತಿ ಮತ್ತು ರೂಟೀನ್ ಯಾವ ಥರ ಇರ್ತೈತಿ ಅಂತ ಹೇಳ್ಕ್ಯಾರ ನೋಡ್ಬೋದು. ಮತ್ತು ಆದಷ್ಟು ಹೆಣ್ಕೆ ವಿಡಿಯೋಗಳನ್ನು ಶೇರ್ ಮಾಡ್ಕೋತೀನಿ ನಾನು. ಮತ್ತು ಅದು ಮೊನ್ನೆ ತಾಟ್ ಮ್ಯಾಗ ಮುಚ್ಚೋದು ಹೆಂದಿದ್ನಲ್ರಿ ಪ್ಲೇಟ್ ಕವರ, ಅದು ಫಿನಿಶಿಂಗನ್ನು ತೋರಿಸ್ಬೇಕಂತ ಅನ್ನಿ ಇವತ್ತು ಆಗಲೇ ಇಲ್ಲ ನೋಡ್ರಿ. ಅದಕ್ಕೆ ಅಟ್ಲೀಸ್ಟ್ ನಾಳೆರ ತೋರ್ಸಕ್ಕೆ ಅದನ್ನು ಯಾವ ರೀತಿ ಫಿನಿಶ್ ಮಾಡಿದೇನು ಅಂತ ಹೇಳ್ಕ್ಯಾರ ಅದನ್ನ ನಾಳೆರ ತೋರ್ಸಕ್ಕೆ ಪ್ರಯತ್ನ ಮಾಡ್ತೇನೆ. ಪ್ರಯತ್ನ ಏನೋ ಮಾಡೇ ಮಾಡ್ತೇನೆ ಅದನ್ನು ನಾಳೆ ಶೇರ. ಮತ್ತು ಹೆಂಗಿತ್ತು ಹೇಳ್ರಿ ಇವತ್ತಿನ ರೂಟೀನ, ಮತ್ತು ನಿಮಗೆಲ್ಲ ಇಷ್ಟ ಆಯ್ತನ ಅಂತ ಹೇಳ್ಕ್ಯಾರ ಹೇಳೋದನ್ನು ದಯವಿಟ್ಟು ಮರಿಬೇಡ್ರಿ. <laughs> ಲೈಕ್, ಶೇರ್, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಳಗೆ. ಇಷ್ಟೊತ್ತನ ಯಾರು ನನ್ನ ವಿಡಿಯೋ ನೋಡಿ ಅಂದ್ ಸಮಯ ಕೊಟ್ಟ ನನ್ನ ವಿಡಿಯೋ ನೋಡಿದೆ ರೀ, ಪ್ರತಿಯೊಬ್ಬರಿಗೂ ಧನ್ಯವಾದ ರೀ. ಬಾಯ್.